ಹ್ಮ್ ಬರ್ರಿ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ವಾ. ಮೆಲ್ಕ್ ಮೆಲ್ಕ್ ಅಳಿಂದ್ರ ಸಿರಿ ನಡಿವ, ಒಳಗ್ ನಡಿ. ಅಳಿಂದ್ರ ಬರ್ರಿ, ಕುಂದ್ರ ಬರ್ರಿ.
ಆರಾಮದಿರಲ್ರಿ?
ಏ ಆರಾಮದವಪ್ಪ, ನೀವು ಆರಾಮದಿರ?
ಏ ಇರ್ಲಿ ಬಿಡ್ರಿ, ಇರ್ಲಿ.
ಏ ಕುಂದ್ರ ಕುಂದ್ರಪ್ಪ ಅಳಿಯ, ನೀನು ನಿನ್ ದೇಖರೇಖೆ ಮಾಡ್ಬೇಕಲ್ಲ. ಮತ್ತೇನ್ಪ ಸುದ್ದಿ?
ಏ ಎಲ್ಲ ನೀವ ಹೇಳ್ಬೇಕು.
ಆರಾಮದಾರ ಮನ್ಯಾಗ ಅಷ್ಟ್ರ?
ಏ ಎಲ್ರು ಆರಾಮದಾರ. ಮದ್ವಿ
ಹೆಂಗ್ ಮದುವೆ ಹೆಂಗ ಹೆಂಗಂತ ನಿಮ್ಮ ಬೀಗರೆಲ್ಲ ಹೆಂಗಂದ್ರಪ್ಪ ನಿಮ್ಮ ಕಡೆದಾರ?
ಏ ಮದ್ವಿ ಭಾರಿ ಚಲೋ ಆತ್ರಿ. ಊಟದಂತ್ರು ಎಲ್ರು ಹೇಳ್ತಾರ ನೋಡ್ರಿ.
ಆ ನುಚ್ಚಿ ನಮ್ಲಿ ಮಾಡಿಸಿದ್ನಲ್ಲ ಹೆಂಗಿರ್ತದ?
ಏ ಭಾರಿ ಚಲೋ ಆಗೈತ್ರಿ. ಮಾವರ ಸ್ವಲ್ಪ ಹಿತ್ತಲ ಹೋಗಿ ಬರ್ತೇನೆ ತಡ್ರಿ.
ಏ ಹೋಗ್ ಹೋಗಪ್ಪ.
ಹ್ಞೂ
ಏ ತಂಗಿ, ಕಾಲಾಗ ಏನ್ರ ಇದ್ರ ತಕ್ಕರ ಒಲೆ ಅಳಿಂದ್ರ ಹಿತ್ಲಕ್ ಹೋಗಾರಂತ.
ಸಿಂಹ ತೆಗೆದು ಹೋಗಿತೀನಿ ಇದನ್ನ.
ಸಿರಿ, ಏ ಇಲ್ಲೇನ್ ಮಾಡಾಕತ್ತಿ?
ಏ ಏನೂ ಇಲ್ರಿ, ಫೋನ್ ವರ್ಕ್ ಆಗತ್ತಿರ್ಲಿಲ್ರಿ, ನೆಟ್ವರ್ಕ್ ಇರಲಿಲ್ಲ. ಫ್ರೆಂಡ್ ಕಾಲ್ ಮಾಡತ್ತಿದ್ದೆ ರೀ, ನೆಟ್ವರ್ಕ್.
ಏ ಅದನ್ ಬಿಡು, ಹಾವೇರಿಗೆ ಹೋಗಿ ಹೊಸ ಫೋನ್ ತಗೊಂಬರೋಣ ಅಂತ.
ಮದ್ವೆಯಾಗಿ ಈಗ ಎರಡು ದಿವಸ ಆಗೈತ್ರಿ, ಹೊರಗೆ ಎಲ್ಲಿ ಹೋಗ್ಬಾರ್ದತ್ತ ಅವ್ವ ಹೇಳ್ಯಾಳ್ರಿ.
ಹೇ ಇಂಥದ್ದೆಲ್ಲ ಭಾಳ ಚಂದ ತಿಳ್ಕೊಂಡಿ ನೋಡು. ನೀ ಸಿಕ್ಕಿದ್ದ ನನಗ ಅದೃಷ್ಟ.
ಹ್ಮ್
ಹೇ ಅಲ್ಲ ಅಲ್ಲ, ನಾ ಸಿಕ್ಕಿದ್ದ ನಿನಗ ಅದೃಷ್ಟ.
ಹ್ಮ್ ಹ್ಮ್
ಅಳಿಂದ್ರ
ಹಾ, ಹೊಸ್ದಾಗಿ ಮದುವೆ ಆದವರಿಗೆ ಪ್ರವೇಶ ಕೊಡ್ಬೇಕನ್ನೋದ ಗೊತ್ತಿಲ್ಲ ನೋಡಿ ನಿಮ್ಮ ಅಪ್ಪಗ, ಬರೇ ಒದರ್ತಿರ್ತಾನ. ಆ ಬಂದಿರಿ.
ಅಳಿಂದ್ರ, ಏಪ ಉಪ್ಪಿಟ್ಟು ಹಾಕಿ ಹಾಕಿಟ್ಟು ಎಷ್ಟೊತ್ತಾತ್ ನೋಡು, ಹೊತ್ತಿನೋಗ ಆರ್ತದ.
ಹಾ, ಅಲ್ಲಿ ನಿಮ್ಮ ಮಗಳು ಮಾತಾಡ್ಸಕ್ ಹೋಗಿದ್ರಿ, ಅಲ್ಲಿ ಹಿಂದದ ನೋಡ್ರಿ.
ಎಲ್ಲಿದಾಳ ಸಿರಿ? ಎಲ್ಲಿದಾಳ? ಇಲ್ಲದಕ್ಕೆ ನಿಂತ್ಕಂತ ಹುಡುಗಿ ಸಿರಿ? ಸಿರಿ ಯಾಕೆ ಬಾ? ನಿಮ್ಮ ಅಪ್ಪನ ಮ್ಯಾಗ ಬೇಜಾರಾಗಿ ಅದಲ್ಲ ನೀನು. ನೋಡು, ಮದುವೆ ಅಂತೂ ಮಾಡಿಕೊಟ್ಟೆ ನಾನು ನಿಂದೆ. ನೀ ಹೆಂಗೆ ಜೀವನ ಮಾಡ್ಕೊಂಡು ಹೋಗಿ ನಿಮ್ಮ ಅಪ್ಪನ ಮರ್ಯಾದೆ ಉಳಿಸ್ತೀನಿ ಅನ್ನೋದು ನಿನಗೆ ಬಿಟ್ಟರೆ ವಿಚಾರ. ಯವ್ವ, ನಿನಗ ನಿಮ್ಮಪ್ಪ ಮೋಸ ಮಾಡ್ಯಾನಂತಂದು ಅನ್ಸಿರ್ಬೋದು, ಆದ್ರ ಮುಂದೊಂದಿನ ನಿನಗ ನಮ್ಮಪ್ಪ ಮಾಡಿದ್ದ ಒಳ್ಳೇದಂತಂದು ಅನಿಸ ಅನಿಸ್ತೈತಿ ನಿನಗೆ ಅಂತ ತಿಳ್ಕ. ಮಗಳ, ನಾನು ನಿನಗೆ ಮೋಸ ಮಾಡಿಲ್ವಾ?
ಮದ್ವಿ ಮಾಡಿ ನಿನ್ ತಲೆ ಮ್ಯಾಗಿನ ಭಾರ ಇಳಿಸ್ಲೆ ಹೊಕ್ಕ ನೀನು.
ಹಂಗೆ ಯಾಕೆ ಮಾತಾಡ್ತಿ ಮಗಳ? ನಿನಗ ಈಗ ಗೊತ್ತಾಗಲ್ಲ, ನಾಳೆ ನಿನಗೆ ಎರಡು ಮಕ್ಕಳಾಕವಲ್ಲ, ಅವಾಗ ಗೊತ್ತಾಕತ್ ನಿನಗ. ಮಾತು ಮಾತಾಡ್ದಂಗ ಸಂಬಂಧ ಮುರಿಯಕ್ಕಾಗಲ್ಲ ಮಗಳ, ಸಂಬಂಧ ಮುರಿಯಕ್ಕಾಗಲ್ಲ.
ಹ್ಮ್ ನನ್ನ ಇಷ್ಟ ನನ್ನ ಇಷ್ಟ ಯಾರು ಕೇಳ್ತಾರ ಇಲ್ಲಿ? ಕೊನೆಗೂ ನೀವು ಅನ್ಕೊಂಡಂಗ ಮದ್ವಿ ಮಾಡಿ ಕೊಟ್ರಿಲ್ಲ, ಹ್ಮ್ ಸಮಾಧಾನ ಆಗಿರ್ಬೇಕು ನಿಮಗೀಗ.
ಅಕ್ಕವ್ವ, ಸಿದ್ದಣ್ಣ ಕರ್ಯಾತನಂತ ಹೋಗ್ಬೇಕ.
ಎಲ್ಲಿ?
ಹಿಂತ್ಲೆ ಕಡೆ.
ಯಾಕ ಕೈಗೆ ಸಿಗ್ಲಿಲ್ಲ ನಾನು?
ಹತ್ರ ಇದ್ರು ಕೈ ಸಿಗ್ಲಾರ್ದಷ್ಟು ದೂರಾಗಿ ನಾ ಏನ್ ಮಾಡ್ಲಿ?
ಹತ್ರ ಇದ್ರ ಕೈಗೆ ಸಿಗ್ಲಾರ್ದಷ್ಟು ದೂರ ಆಕಿ ಅಂತಂದು ನಂಗ ಗೊತ್ತಿರ್ಲಿಲ್ಲ. ಚಂದ ಕಾಣಕುಂತಿ, ನನ್ನ ಹುಡುಗಿಗೆ ನಂದ ದೃಷ್ಟ ಆಕತಿ.
Thank you. ಮದ್ವಿಗೆ ಯಾಕೆ ಬರ್ಲಿಲ್ಲ?
ನಿನ್ನ ಮದ್ವೆ ಗೋಧಿ ಹುಗ್ಗಿ ಮಾಡ್ಸ್ಯಾರ ಅಂದ್ರೆ ಗೋಧಿ ಹುಗ್ಗಿ ಅಂದ್ರೆ ನಂಗೆ ಇಷ್ಟ ಇರ್ಲಿಲ್ಲ, ಅದಕ್ಕ ಬರ್ಲಿಲ್ಲ.
ಗಡ್ಡ ತಕ್ಷಿ ಚಂದ ಕಾಣಕತ್ತೀನಿ.
ಹ್ಮ್ ಹಳೆ ಹುಡುಗಿ ಮದ್ವ್ಯಾಗ ಹೊಸ ಹುಡುಗಿ ಪಟಾಯಿಸ್ಬೇಕ ಅಂದ ಗಡ್ಡ ತಿಕ್ಸಿದೆ. ಅವನು ನಿನ್ನ ಮದುವೆಗೆ ಬರ್ಲಿಲ್ಲ ನಾನು.
ಅಟ್ಲೀಸ್ಟ್ ಮದ್ವಿಗಿರೇ ಬಂದು ಒಂದು ಗಿಫ್ಟ್ ಕೊಟ್ಟಿದ್ರ ನೆನ್ಪಿಗೆ ಇಟ್ಕೋತಿದ್ದೆ.
ಗಿಫ್ಟ್ ನನ್ನ ಜೀವನಾನ ಗಿಫ್ಟ್ ಕೊಟ್ಟಿದ್ದೆ. ಅದು ಹೋಗ್ಲಿ, ನಾ ಕೊಡ್ಸಿದ ಗಿಫ್ಟ್ನ ನನ್ನ ಮಕ್ಕದ ಮ್ಯಾಗ ಹೋಗೋದು ಹೋಗಿದ್ದೆ, ನೆನಪೈತಲ್ಲ ನಿಂಗ?
ಹ್ಮ್
ಅವತ್ತ ಹೋದಿಲ್ಲ ನೀನು ನಿನ್ನ ಮದ್ವಿದ ಲಗ್ನ ಪತ್ರ ಕೊಟ್ಟಿದ್ದಂಗ.
ಸಿಚುವೇಶನ್ ಹಂಗಿತ್ತು, ನಂಗೆ ನಿನ್ ಬಿಟ್ಟು ಈಗಲೂ ಇರಕ್ಕಾಗಲ್ಲ.
ಮದುವೆಯಾಗ ಫಸ್ಟ್ ನೈಟ್ ನಿಮ್ಮ ಮನೆ ಡೇಟ್ ಹೋಗಾಕುಂತಾರ, ನೀ ನೋಡಿದ್ರೆ ನನ್ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳಾಕುಂತಿ. ಹಳೆ ಹುಡುಗಿಗೆ ಹೊಸ ಮದ್ವೆ ಗಿಫ್ಟ್ ಕೊಡ್ಬೇಕು ಅಂತ ಮಾಡಿದ್ದೆ, ಕೊಡಾಕ್ ರೊಕ್ಕಿದ್ದಿದ್ದಲ್ಲ, ಇವನ ತಂದನಿ ತಗೋ.
ಹೇಳಿ ಎಷ್ಟು ಕೊಟ್ಟಿಲ್ಲ ಗೆಜ್ಜಿಗೆ ಇವಕ್ಕ? ಎಷ್ಟು ಚಂದ ಅದಾವು.
ಎಷ್ಟಾದ್ರೆ ಏನಾತ, ನಿಮ್ಮ ಅಪ್ಪನಂತ ರೊಕ್ಕ ಅಲ್ಲಿದ
ಹ್ಮ್ ನಮ್ಮ ಅಪ್ಪ ನಿನಗೆ ನನಗೆ ಕೊಡೋದಲ್ದ ವರದಕ್ಷಿಣೆ ಕೊಡ್ಬೇಕನ?
ಕೊಡ್ಬೇಕ್ ಮತ್ತ. ಉಳಿದ ಐವತ್ತು ವರ್ಷ ಊಟಕ್ಕೆ ಯಾರು ಹಾಕ್ತಾರ?
ಹ್ಮ್ ಗಂಡ ಅದಾವ ಐವತ್ತಲ್ಲ ನೂರು ವರ್ಷ ಊಟಕ್ಕೆ ಹಾಕ್ತಾನ.
ನೂರು ವರ್ಷ? ಏ ಅದೆಲ್ಲ ಆಗಲ್ಲ. ನಾ ನಿಮ್ಮಪ್ಪ ವರದಕ್ಷಿಣೆ ಕೊಡ್ತಾನ ಅಂತ ನಂಬಿಕೆ ಕೂತಾನಿ. ನಿಮ್ಮಪ್ಪ ವರದಕ್ಷಿಣೆ ಕೊಟ್ಟೆ ಅಂತಂದ್ರ ಖಾರ ಕೊಟ್ಟ ಮಷಿನ್ ಹಾಕ್ಬೇಕು ಅಂತ ಮಾಡೀನಿ. ಇಲ್ಲ ಅಂದ್ರೆ ನಿಮ್ಮಪ್ಪ ಹೇಳು, ವರದಕ್ಷಿಣೆ ಬದ್ಲಿ ಎರಡು ಎಮ್ಮೆ ಕೊಡೋನು. ಬೆಳಿಗ್ಗೆ ಇಲ್ಲಿಟ್ರೆ ಸಂಜೆ ಬಂದ ಇಟ್ರೆ ಹಾಲು ಕೊಡ್ತಾವ. ನೀ ಹಾಲು ಹಿಂಡು, ನಾ ಹೋಗಿ ಮಾರ್ಕೊಂಡ್ ಬರ್ತಾನಿ.
ಮಗನ ವರದಕ್ಷಿಣೆ ಕಿರ್ದಕ್ಷಿಣೆ ಏನ್ರ ಅಂದಿ ಕೊಂದ ಹಾಕ್ತೀನಿ ನೀನು.
ತಾಳಿನ ಕಟ್ಟಂಗಿಲ್ಲ ನಾ.
ತಾಳಿನೂ ನಾನ ಕಟ್ತೇನೆ ಮಗನ ನೀನು.
ಆತ್ ತಗೋ, ಮಕ್ಕಳು ನಾನು ಹೆತ್ ಕೊಡ್ತಾನ ನಿಂಗ.
ನನ್ಗೆ ಓಕೆ.
ಅದನ್ ಬಿಡು, ಹಮಾಲಿ ಮಾಡ್ತಾನ ನಾನು. ನಿಮ್ಮಪ್ಪ ನಂಗೆ ನಿನ್ ಕೊಡ್ತಾನ.
ಹಮಾಲಿ ಮಾಡೋರೇನ್ ಮನುಷ್ಯರಲ್ಲನ? ಹಮಾಲಿ ಮಾಡಿದ್ರೇನತ್ ದುಡ್ಡು ಸಾಕ್ತಿಲ್ಲ.
ಹ್ಮ್ ಏನ್ ದುಡ್ಡು ಸಾಕ್ತಿ? ಗೆಜ್ಜಿ ತಗೊಳಕ ಒಂದ್ ತಿಂಗಳಾತ.
ಆದ್ರೂ ಗೆಜ್ಜಿ ಭಾರಿ ಅದಾವ.
ಚಂದ್ರ ನಿನ್ ಸಲುವಾಗಿ ತಂದನಿ.
ಏನ್ ಗೆಜ್ಜೆ ನೋಡ್ಕಿಂತ ನಿಂತ್ಬಿಟ್ಟಿ?
ಕಾಲಾಗಿರೋದಕ್ಕಿಂತ ಕೈಯಾಗಿರೋದ ಚಲೋ ಅನ್ಸ್ಲಾತೈತಿ.
ಯಾವ್ಯಾವ್ದು ಎಲ್ಲೆಲ್ಲ ಇರ್ಬೇಕ ಅಲ್ಲೆಲ್ಲಿದ್ರೆ ಚಂದಲ್ಲ.
ನನ್ನ ಪಕ್ಕ ನೀ ಇರ್ಬೇಕಿತ್ತು, ಅವ ಇದ್ದಿದ್ ಬೇಜಾರಾಗತೈತೇನ?
ಬೇಜಾರ ಸಾಯಂಗ ಆಗಾಕುಂತತಿ. ಅವನವನ್ ದೋಸ್ತರ ಕಡೆ ಐದ್ನೂರು ರೂಪಾಯಿ ಎಸ್ಕೊಂಡಾನೆ ಅಂದ್ ಇನ್ನೂ ಬದುಕೇನಿ. ಏನಿದೆ ನಿಮ್ಮ ದೋಸ್ತರ ಸಾಲ ತೀರಿಸಿ ಸತ್ ಬಿಡು ಅಂದೇನ?
ಹ್ಮ್ ನೀನ್ ನೋಡಕ್ ಆಗವಲ್ತ. ಒಂದ್ ಬಾಟ್ಲಿ ಸೆರೆ ಕುಡ್ದ ನನ್ ಮರ್ತ್ ಬಿಡು.
ಇಡೀ ಜಗತ್ತೇ ನೀವು ಒಬ್ಬಾಕಿ ನೋಡು, ತನ್ನ ಲವರ್ಗೆ ಐದ್ನೂರು ರೂಪಾಯಿ ರೊಕ್ಕ ಕೊಡು ಸೇರೆ ಕೊಡು ನಾನು ಮರ್ತ್ ಬಿಡು ಅಂದಕ್ಕೆ ಕುಂತು ಕುಡಿಯಾಕ ಕುಂತೆ ಅಂದ್ರೆ ಇದು ಮಧ್ಯಾಹ್ನಕ್ಕೆ ಸಾಲಲ್ಲ.
ಮನಸ್ನ್ಯಾಗ ಭಾಳ ಅಳ ಹತ್ತೈತ್ ಗೊತ್ತೈತ್ ನನಗ. ಒಂದ್ಸತಿ ಜೋರಾಗತ್ ನನ್ ಮರ್ತ್ ಬಿಡು.
ನನ್ನೇನು ಚಿಲ್ಲರ್ ಸೊಳ್ಳೆ ಮಗನ್ ಮಾಡ್ಯಾನ? ನಿನ್ನ ರೊಕ್ಕ ತಗೊಂಡು ನಿನ್ನ ಕುಡ್ದು ನಿನ್ನ ಮರ್ಯಾಕ? ಹ್ಮ್ ತಗ ನಿನ್ನ ಐದ್ನೂರು ರೂಪಾಯಿ.
ಸಿರಿ ಸಿರಿ, ಏ ಸಿರಿ,
ನಮ್ಮ ಮನೆಯವ್ರ ಕರೆಯತ್ತಾರ ತಡಿ ಸ್ವಲ್ಪ ಬರ್ತೇನೆ.
ಎಲ್ಲಿ ಹೋದ್ ನೀನ?
ಸಿರಿ, ಮೊಬೈಲ್ ಪಾಸ್ವರ್ಡ್ಗೆ ನಿಂದ ಹೆಸರಿಟ್ಟನಿ. ಪಾಸ್ವರ್ಡ್ ಚೇಂಜ್ ಮಾಡ್ಲೇ ಇಲ್ಲ ಇದನ್ನ ಕಂಟಿನ್ಯೂ ಮಾಡ್ಲೆ?
ನಿನ್ ಬಿಟ್ಟು ಎಲ್ಲಿ ಹೋಗ ನಾನು? ಬರ್ತೀನಿ ತಡಿ ಸ್ವಲ್ಪ. ಹಾ ಬಂದೆ ಬಂದೆ ಬಂದೆ.
ಬಂದೇನ?
ಹೇಳ್ರಿ.
ಅಳೀಂದ್ರ, ಸಾಯಂಕಾಲ ಒಂದು ಕಾರ್ ಬಾಡಿಗೆ ಮಾಡಿಸೀನಿ.
ಹಾ ಹೇಳ್ರಿ. ಹ್ಞೂ ರೀ,
ಅದಕ್ಕೆ ನೀವು ಇವತ್ತು ಸಾಯಂಕಾಲ ಹೋಗಿ ಮನೆ ದೇವ್ರಿಗೆ ಹೋಗಿ ಕಳಸ ನೋಡ್ಕೊಂಡು ಏನ್ಪಾ ಸಂಜೆ ಮುಂದೆ ಹೊಂಟುಂಟ್ಲ ಬರ್ರಿ.
ಹ್ಞೂ ರೀ, ಹ್ಞೂ.
ಹಾ
ಅದು ಹಂಗಲ್ರಿ ಮಾವರ, ನಾವೊಂದು ಪ್ಲ್ಯಾನ ಬೇರೆ ಇಟ್ಟಿದ್ವಿ. ಅಲ್ಲಿಂದ ಅಲ್ಲಿಂದ ಮುಗಿಸ್ಕೊಂಡು ಸೀದಾ ನಾವು ಕೇರಳಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಇಟ್ಟಿದ್ವಿ.
ಏನ್ ಹೇಳಪ್ಪ? ಹೇ ಹುಚ್ಚಳಿಯ, ಹಂಗ ಬರಂಗಿಲ್ಲ ಅದ. ತಿಳ್ಕ ಒಂದ್ ಸ್ವಲ್ಪ ಹಿರಿಯರು ಎದಕ್ ಮಾಡಿರ್ತಾರ ನಮ್ಮನ್ನ. ಏನ್ಪಾ ಹೋಗಿ ಫಸ್ಟ್ ದೇವ್ರಿಗೆ ಹಣಕಾಯಿ ಮಾಡಿಸ್ಕೊಂಡು ಕಳಸ ನೋಡ್ಕೊಂಡು ಸೀದಾ ಮನಿಗ್ ಬರ್ರಿ. ಆಮೇಲೆ ಅದ್ರದ್ದು ಏನೈತೆಲ್ಲ ಕುತ್ಕೊಂಡು ನಾವು ಮಾತಾಡಿ ನಿಮ್ನ ಎಲ್ಲಿ ಕಳಿಸ್ಬೇಕನ್ನೋದು ಯೋಚನೆ ಮಾಡ್ತೇವೆ.
ಅದೇ ರೀ ಮಾವರ, ಅಲ್ಲಿ ಚಂದ್ರಗುತ್ತಿ ಎಲ್ಲ ಮುಗಿಸ್ಕೊಂಡು ಹೋದ್ವಿ ಅಂದ್ರೆ ಅಲ್ಲಿಂದನ ಹೋಗಿ ಬಿಡ್ತಿದ್ರಿ, ಮತ್ತೆ ಮನೆಗೆ ಬರೋದು.
ಹಂಗ ಬರಂಗಿಲ್ಲಪ್ಪ ಅದು, ಹಂಗ ಬರಂಗಿಲ್ಲ. ಕಳಸ ನೋಡಿ ಸೀದಾ ಮನಿಗ್ ಬರ್ರಿ, ಹೇಳ್ದಷ್ಟು ಮಾಡ್ರಿ ಅಷ್ಟೇ.
ನಾ ಫಸ್ಟ ಪ್ಲ್ಯಾನ್ ಹಾಕೊಂಡಿದ್ರಿ, ಸಿರಿಗೆ ಹೇಳಿದ್ದೆ ನಾನು ಫಸ್ಟ.
ಇಲ್ಲಪ್ಪ ಹಂಗ ಬರಂಗಿಲ್ಲ, ಫಸ್ಟ್ ಕಳಸ ನೋಡ್ಕೊಂಡು ಸೀದಾ ಮನಿಗ್ ಬರ್ರಿ, ನಾಳೆ ನಾಡ್ದು ಹೋಗಂತ್ರಿ ಅಂತ.
ನಿಮ್ಮ ಮಗಳು ಹೆಂಗೆ ಹೇಳ್ತಾಳ ಹಂಗರಿ.
ಹ್ಮ್ ನಾ ಹೇಳ್ತೇನೆ ಹೋಗಿ ಸಿರಿಗೆ. ಸಿರಿ ರೆಡಿ ಮಾಡ್ಕಿರುವ ದೇವ್ರಿಗೆ ಹೋಗಿ ಬರ್ರಿ ಒಂದ್ ಸ್ವಲ್ಪ.
ಈಗ ನಂಗೆ ತಲೆ ನೋವು ಆತೈತ್ರಿ, ಎಲ್ಗಿ ಬ್ಯಾಡ್ರಿ.
ಏನಿಲ್ಲ ಬಿಡ ಅಂದ್ರ, ಈಗ ಹೊಸದಾಗಿ ಮದುವೆ ಹೇಳಲ್ಲ, ನಾಚಿಕೆಗೆ ನೋಡಪ್ಪ. ನನ್ನ ಮಗಳನ್ನ ಒಂದ್ ಸ್ವಲ್ಪ ಚಂದ ನೋಡ್ಕ್ಯಾರಪ್ಪ ಅಳಿಯ ದೇವ್ರ.
ಹ್ಞೂ ರೀ ಮಾವರ, ಅದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮಗಳನ್ನ ನಾನು ರಾಣಿ ರಾಣಿ ಥರ ನೋಡ್ಕೊಂತೇನೆ ರೀ.
ನನಗೂ ಅದ ಖುಷಿಪ್ಪ, ನೀ ಹೆಂಗ್ ನೋಡ್ಕೊಂತಿ, ಎಷ್ಟು ಚಂದ ನೋಡ್ಕೊಂತಿಲ್ಲ ಅಷ್ಟು ನನ್ನ ಮನಸ್ಸಿಗೆ ಖುಷಿ ಆಕೈತಿ ಅಳಿಯ.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ತಗೋರಿ ಮಾವರ.
ಸುಮ್ಮನೆ ಬಾ, ಹೊಡಿಸಬೇಡ. ಮೊದ್ಲ ಹಮಾಲಿ ಮಾಡಿ ಮೈಕೈಲ್ಲ ನೋಯ ಅಂತವು.
ಅಲ್ಲ, ಮದುವೆ ಆದ್ಮೇಲೆ ನಾನು ಹೆಂಗ್ ನೋಡ್ಕೋತಿ?
ನಿಮ್ಮಪ್ಪನ ನೋಡ್ಕೊಂಡಿರ್ಬಾರ್ದು, ಹಂಗ್ ನೋಡ್ಕೊಂತಾನಿ. ರಾಣಿ ರಾಣಿ ನೋಡ್ಕೊಂಡಂಗ ನೋಡ್ಕೊಂತಾನಿ.
ಅಯ್ಯೋ ನನ್ ರಾಜ, ನಾ ಅಂದ್ರೆ ನಿನ್ಗೆ ಅಷ್ಟಿಷ್ಟನ?
ನನ್ ಪ್ರಾಣ
ಹ್ಮ್ ಮದುವೆ ಆದ್ಮ್ಯಾಗ ಆ ಪ್ರಾಣನ್ ಚಂದಾಗೆ ನೋಡ್ಕೊ.
ಅದು ಬಿಡು, ನಿನ್ನ ಮದುವೆ ಆದ್ಮ್ಯಾಗ ಹೆಂಗ್ ನೋಡ್ಕೋಬೇಕು?
ನನ್ಗೇನ್ ಭಾಳ ಆಸೆ ಇಲ್ಲ, ಇರಾಕ್ ಒಂದ್ ಮನಿ, ಲಾಂಗ್ ಡ್ರೈವ್ ಹೋಗಕೊಂದ್ ಬೈಕ, ಮಕ್ಳಾದ್ಮ್ಯಾಗ ಒಂದ್ ಕಾರ, ಬೆಚ್ಚಗೆ ತಪ್ಕೊಂಡ್ ಮಲ್ಕೊಳಕ್ ನೀನು, ಇಷ್ಟಿದ್ರೆ ಸಾಕು.
ಹಾ,
ಏನ್ ಬೇಕಿ ಜೀವಕ್ಕ?
ಭಾಳ ದೊಡ್ಡ ದೊಡ್ಡ ಆಸೆ ಇಟ್ಕೊಂಡಿ ಬಿಡು.
ಹೌದು, ನಿನ್ನ ಆಸೆ ಏನು?
ನನಗೇನು ಅಂತ ದೊಡ್ಡ ಆಸೆ ಇಲ್ಲ.
ಹ್ಮ್
ಮದುವೆ ಆದ್ಮ್ಯಾಗ ಒಂದ್ ಎಂಟು ಮಕ್ಳು,
ಎಂಟ ಹುಚ್ಚಿಗಿಚ್ಚದೇನ್ ನೀ? ಎರಡು ಕ್ಲೋಸ್ ನೋಡ,
ಎರಡು ಎರಡು ಗೀಡಗಲ್ಲ ಎಂಟ ಬೇಕು ನನಗ. ಬಾಂಡ್ ಪೇಪರ್ನ ಬರ್ದಾನಿ.
ಒಂದ್ ಗಂಡ ಒಂದ್ ಹೆಣ್ಣ ಲಾಸ್ಟ್.
ಏ ಆತ, ನಂಗೂ ಬೇಡ ನಿಂಗೂ ಬೇಡ, ಐದಕ್ಕೆ ಡೀಲ್ ಕ್ಲೋಸ್, ಐದು ಫಿಕ್ಸ್ ನೋಡು.
ತಲಿನ ಹೊಡಿತಾನ ನಿನ್ನ?
ಆತ್ ತಗೋ ಚಕ್ಲಿ, ನೀ ಹೇಳ್ದಂಗ ಆಲಿ.
ಹಂಗ ಬಾ ದಾರಿಗೆ.
ಏ ಒಂದ್ ಐದು ಮಕ್ಳು ಹೆತ್ ಕೊಡಕ್ ಹೆಂಗ್ ಮಾಡ್ತಾಳೆ ಏಕೆ?
ನಾಳೆ ಬಂದ ಅಪ್ಪನ ಹತ್ರ ಮಾತಾಡು, ಇಲ್ಲಾಂದ್ರ ನೋಡ್ ನೀನು.
ಮಾತಾಡ್ತಾ ಬಿಡು, ಅದಕ್ಕೆ ಯಾಕೆ ಹಿಂಗೆ ಮಾಡ್ತಿ?
ಹ್ಮ್
ಹಂಗೆ ಗಲ್ಲ ಉಬ್ಬಿಸಿ ನಿಂತಿ.
ಸಿದ್ದು, ಕೊನೆ ಸಲ ಎಷ್ಟು ನೋಡ್ತೀನಿ ನೋಡ್ಕೊಂಬಿಡು, ಮತ್ ನನಗೆ ಸಿಗಲ್ಲ.
ಹಚ್ಕೊಂಡ್ ಹುಡುಗಿ ಮತ್ತೊಬ್ಬರ ಪಾಲಾದಾಗ ಏನು ಮಾಡ್ಬೇಕು ನನಗಂತೂ ಗೊತ್ತಾಗಲ್ಲ. ಒಳ್ಳೇದಾಲಿ, ಹೋಗ್ ಬಾ. ಒಂದು ನಿಮಿಷ, ಅಕಸ್ಮಾತ್ ಆಗಿ ನಿಂಗೆ ಏನಾರ ಗಂಡು ಮಗು ಹುಡ್ತಂದ್ರೆ ಅದಕ್ಕೆ ನನ್ನ ಹೆಸರಿಟ್ಟು ಭಾಳ ಒಳ್ಳೆ ಹೋಗ್ಬೇಡ, ಅದು ನಂಗೆ ಇಷ್ಟ ಆಗಲ್ಲ. ನಡಿ.
ಅವತ್ತ ನಾ ಓಡ್ ಬರಕ್ ರೆಡಿ ಇದ್ದೆ. ನೀ ಏನ್ರ ಸ್ವಲ್ಪ ಧೈರ್ಯ ಮಾಡಿದೆ ಅಂದ್ರೆ ನಮಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಏ ಹೊಂಟಿನ ಹೋಗ್ ಸುಮ್ಮನೆ. ಬಿಟ್ಟು ಹುಡುಗಿನ ಮರ್ತಿರೋದು ಎಷ್ಟು ಕಷ್ಟ ಅಂತ ನಿಮ್ಗೇನು ಗೊತ್ತ? ಅವನೋನ್ ಬೀದಿ ಬೀದ್ಲಿ ಗಡ್ಡ ಬಿಟ್ಕೊಂಡು ದೇವದಾಸರಂಗ ಹುಚ್ಚುಸ್ರಂಗ ಅಡ್ಡಾಡವಂತಿರ್ತಾವ ನಾವು.
ಹೇ ಮುಚ್ಚ, ಹುಡುಗಿಯರಿಗೆ ಏನ್ರ ಗಡ್ಡ ಮೀಸಿ ಬರಂಗಿದ್ರ ಹುಡುಗರಿಗಿಂತ ಜಾಸ್ತಿ ಹುಡುಗಿಯರ ದೇವದಾಸ್ ಆಗಿರ್ತಿದ್ರ. ನೀವ್ ಹೇಳ್ಕೊಂತೀರಿ, ನಾವು ಮನಸ್ನಾಗ ಇಟ್ಕೊಂಡ್ ಮರಗ್ತೇವಿ.
ಸಿರಿ, ಹೇ ಸಿರಿ, ಇಲ್ಲೇನ್ ಮಾಡಕತ್ತಿ? ಇವ್ರು ಯಾರ?
ನನ್ನ ಕಾಲೇಜ್ ಫ್ರೆಂಡ್ ರೀ, ಸಿದ್ ಸಿದ್ದು ರೀ.
ಹೌದನ? ಹಂಗಾರ ಮದ್ವಿಗ್ ಬಂದಿಲ್ಲ ಇವ್ರು?
ಮದ್ವಿಗೆ ಬಂದಿದ್ದಿಲ್ರಿ, ಅದಕ್ಕೆ ವಿಶ್ ವಿಶ್ ಮಾಡಕ್ ಬಂದಾರ್ರಿ.
ಏ ಇರ್ಲಿ ಬಿಡು, ಏನಾತ ಅಣ್ಣಾರ. ಮದ್ವಿಗ್ ಬರ್ಬೇಕಿತ್ರಿ ನೀವು. ಗೋಧಿ ಹುಗ್ಗಿ ಪಾಯಸ ಮುಳಗಾ ಪಲ್ಯ ಭಾರಿ ಚಲೋ ಆಗಿತ್ರಿ. ಹಂಗಾರ ನಮ್ಮ ಜೋಡಿ ಹೆಂಗೈತ್ರಿ ಅಣ್ಣಾರ?
ನಂದ ದೃಷ್ಟಿ ತಾಕ್ತತ್ರಿ ನಿಮ್ಗೆ.
ಏ ಹಂಗಾರ ಒಂದು ಫೋಟೋ ತೆಗೆದು ಬಿಡ್ರಿ, ಯಾಕಂದ್ರ ಆಲ್ಬಮ್ನವ್ರು ಜಲ್ದಿ ಕೊಡಂಗಿಲ್ಲ. ಈಗ ಒಂದು ಫೋಟೋ ಇರ್ಲಿ. ನಿತ್ಕ ಸರ್ ಸ್ಮೈಲ್ ಕೊಡು.
ಹ್ಮ್ ಏ ಫೋಟೋ ಮಸ್ತ್ ಬಂದವಲ್ರಿ ಅಣ್ಣಾರ. ಏ ನಿಮ್ಮ ನಿಮ್ಮ ಬಾಯಾಗ ಕೇಳಾಕ ಭಾರಿ ಚಲೋ ಅನಸ್ತೈತಲ್ಲ. ಸರಿ ಹಾ, ಹಂಗಾರ ಹಿಂಗ ನಿನ್ನ ಮೊದಲ್ಗಂತ ನಿಲ್ಲಿಸ್ಬೇಡ, ಕರ್ಕೊಂಬ ಹಂಗಾರ ನಾ ಅಲ್ಲಿ ಒಳಗೆ ಹೋಗ್ಕನಿ. ಬರ್ರಿ ಅಣ್ಣಾರ ನೀವು.
ಒಳಗ್ ಬಂದ್ ಊಟ ಮಾಡ್ಕೊಂಡ್ ಹೋಗಲ್ಲ.
ಬೇಡ, ಈಗ ಹೊಟ್ಟೆ ತುಂಬ್ದಂಗಾತ, ಹೋಗ.
ಒಂದ್ ಮಾತು.
ಹೇಳ.
ನಾ ಬಿಟ್ಟು ಹೋಗೇನಂತೇಳಿ ಅದ ನೆನಪ್ದಾಗ ಕೊರಗಾಕ್ ಹೋಗ್ಬೇಡ. ಚಲೋ ಹುಡುಗಿ ನೋಡಿ ಮದ್ವೆ ಆಗಿ ಚಂದಿರು.
ನೀ ಬಿಟ್ಟು ಹೋದಿ ಅಂತ ಕೊರಗ ಸೀನ ಇಲ್ಲ. ಆಲ್ರೆಡಿ ನಿಮ್ಮ ಓಣ್ಯಾಗ ಒಂದ್ ಹುಡುಗಿ ನೋಡ್ಯ ನಾನು.
ಯಾರಕ್ಕಿ?
ಅದ ಕಾಲೇಜ್ನಾಗ ನಿನ್ ಹಿಂದಿಂದ ಅಡ್ಡಾಡ್ತಿದ್ ನೋಡು, ಆ, ಡುಮ್ ಡುಮ್ ಮುಖ ಆಲೂಗಡ್ಡೆ ಇದ್ದಂಗ ಅದಾಳ.
ಆಕಿ ಹೆಸರ?
ಸಂಗೀತ.
ಹೇ ಭಾಡ್ಯಾ, ನನ್ ತಂಗಿದಾಳ ಆಕಿ.
ಆ ನಿನ್ ತಂಗಿ?